ಮೂರ್ತಿ ಸರ್ ನಮಗೆ ಸುಮಾರು ಒಂದು ಹದಿನೇಳು ಹದಿನೆಂಟು ವರ್ಷ ಫ್ರೆಂಡು, ಒಳ್ಳೆಯ ಸ್ನೇಹಿತರು. ನಾವು ಕರೆದಿದ್ದಕ್ಕೆ ಆಯಿತು ಬರ್ತೀನಿ ಅಂತ ಹೇಳಿದ್ರು. ನಮ್ಮದು catering, S L V catering ಅಂತ ಆಲ್ರೆಡಿ ನಾವು ಇಪ್ಪತ್ತೈದು ವರ್ಷದಿಂದ ಕ್ಯಾಟ್ರಿಂಗಲ್ಲಿ ಇದ್ದೀವಿ. ಅದಕ್ಕೋಸ್ಕರ ಬಡವ್ರಿಗೊಂದು ಅನುಕೂಲ ಆಗಲಿ, ನಾವು ಜೀವನ ಮಾಡಬೇಕು, ಬಡವ್ರಿಗೊಂದು ಅನುಕೂಲ ಆಗಲಿ ಅಂತ ಒಂದು ಚೀಪ್ ಆ್ಯಂಡ್ ಬೆಸ್ಟಲ್ಲಿ ಒಂದು ಲಕ್ಷ ರೂಪಾಯಿ ಒಳಗಡೆ ಚೌಟ್ರಿ ಇಟ್ಟಿದ್ದೀನಿ. ಮತ್ತು ಪ್ಯಾಕೇಜು ಫುಲ್ ಪ್ಯಾಕೇಜ್ ಇದೆ, ಅದು ಒಂದು ಅನುಕೂಲ ಆಗೋ ಥರ, ಅವ್ರಿಗೂ ಅನುಕೂಲ ಆಗೋ ಥರ ನಾನು ಅಡುಗೆದು ಫುಲ್ ಪ್ಯಾಕೇಜ್ ಇದೆ, ಅದನ್ನು ಚೀಪ್ ಆ್ಯಂಡ್ ಬೆಸ್ಟಾಗಿ ನನ್ನ ಜನಗಳಿಗೆ ತಲುಪ್ಸೋಕ್ಕೆ ಪ್ಲ್ಯಾನ್ ಮಾಡ್ಕೊಂಡು ಮಾಡ್ತಾಯಿದ್ದೀನಿ. ಒಂದು ಒಂದು ಕಾಲು ಸಾವಿರ ಜನಕ್ಕೆ ಆರಾಮಾಗಿ ಮಾಡ್ಬೋದು, ಒಂದು ಒಂದು ಕಾಲು ಸಾವಿರ ಜನಕ್ಕೆ ಆರಾಮಾಗಿ ಮಾಡ್ಬೋದು. ಮೂರ್ತಿ ಸರ್ ಬಂದಿದ್ದರು, ಬೆಳಗ್ಗೆ ಚಾಮರಾಜಪೇಟೆ ಕಾರ್ಪೊರೇಟ್ರ್ ರಮೇಶ್ ಸರ್ ಬಂದಿದ್ದರು. ಈಗ ಸೋಮಶೇಖರ್ ಸರ್ ಹನ್ನೆರಡು ಗಂಟೆ ಮೇಲೆ ಬರ್ತಾರೆ. ಆಮೇಲೆ ಈಗ ಹನುಮಂತೇಗೌಡರು ಇನ್ನೂ ಒಂದು ಅರ್ಧ ಗಂಟೇಲಿ ಬರ್ತಾರೆ. ಎಲ್ಲ ಒಬ್ಬೊಬ್ಬರು ಒಬ್ಬೊಬ್ರು ಅವ್ರ ಟೈಮ್ಗಳು ನೋಡ್ಕೊಂಡು ಪಾಪ ಅವರು ಎಲ್ಲಾದರೂ ಸೋಮವಾರ ಬಿದ್ದಿರೋದ್ರಿಂದ ಅವ್ರ ಟೈಮ್ಗಳು ನೋಡ್ಕೊಂಡು ನೋಡ್ಕೊಂಡು ಬರ್ತಾವ್ರೆ. ಹಾಗಾಗಿ
ನಿಜವಾಗ್ಲೂ ಖುಷಿ ಆಗ್ತದೆ ಇವತ್ತು ಬಿ ಎಮ್ ಕೆ ಸಮುದಾಯ ಭವನ ಉದ್ಘಾಟನೆ ಆಗಿರೋದು. ಅದರಲ್ಲೂ ನಮ್ಮ ನಾಗರಾಜಣ್ಣವರು ಮಾಲೀಕರಾಗಿ ಇವತ್ತು ಇದನ್ನು ಸಂಪೂರ್ಣವಾಗಿ ಒಂದು ನಮ್ಮ ಏನು ಮಾರುತಿ ನಗರದಲ್ಲಿ ಸುತ್ತಮುತ್ತದಲ್ಲಿ ಯಾವುದು ಈ ಮಟ್ಟಕ್ಕೆ ಅದ್ಭುತ ಇರ್ತಕ್ಕಂಥ ಚೌಟ್ರಿಗಳು ಯಾವುದಿಲ್ಲ. ಮತ್ತು ಅದಕ್ಕಿಂತ ಎಲ್ಲ ಹೆಚ್ಚಾಗಿ ನಾವು ಯಾವುದೇ ಚೌಟ್ರಿ, ಒಂದು ಮಿಡ್ಲ್ ಕ್ಲಾಸ್ ಫ್ಯಾಮಿಲಿ ಒಂದು ಚೌಟ್ರಿ ಬುಕ್ ಮಾಡಿದ್ರೆ ಮಿನಿಮಮ್ ಐದು ಲಕ್ಷ ಕೊಡಿ, ಹತ್ತು ಲಕ್ಷ ಕೊಡಿ ಅಂತಾರೆ. ಬಡವರು ಎಲ್ಲಿಂದ ತರ್ತಾರೆ ದುಡ್ಡನ್ನ? ಸೊ ಹಾಗಾಗ್ಬಿಟ್ಟು ಎಲ್ಲ ಬಡವರಿಗೆ ಅನುಕೂಲ ಆಗುವಂಥ ಒಂದು ಸಮುದಾಯ ಭವನ ಚೌಟ್ರಿ ಚಿಕ್ಕದಾಗಿರೋ ಚೊಕ್ಕದ ತುಂಬ ಅದ್ಭುತವಾಗಿದೆ. ದಯವಿಟ್ಟು ಯಾರೂ ಮಿಸ್ ಮಾಡ್ಕೋಬೇಡಿ. ಒಂದು ಲಕ್ಷದ ಒಳಗಡೆ ಈ ಚೌಟ್ರಿ ನಿಮಗೆ ಒಂದು ಮದುವೆ ಸಮಾರಂಭ ಆಗಿರ್ಬೋದು, ಬರ್ತಡೇ ಪಾರ್ಟಿ ಆಗಿರ್ಬೋದು, ಮೀಟಿಂಗ್ ಹಾಲ್ ಆಗಿರ್ಬೋದು, ಪ್ರತಿಯೊಂದಕ್ಕೂ ಯೂಸ್ ಮಾಡ್ಕೋಬೋದು. ಮತ್ತು ನಿಮಗೆ ಕೆಂಗೇರಿ ಹೊಯ್ಸಳ ಸರ್ಕಲ್ ಹತ್ರ, ರೈಲ್ವೆ ಸ್ಟೇಷನ್ ಹತ್ರ, ಮೆಟ್ರೋ ಹತ್ರ, ರಿಂಗ್ ರೋಡು ಎಲ್ಲದಕ್ಕೂ ಅನುಕೂಲ ಇದೆ. ಸೊ ಹಾಗಾಗಿ ನಮ್ಮ ನಾಗರಾಜಣ್ಣವ್ರು ನಿಜ ಒಂದು ಒಳ್ಳೆಯ ಉದ್ಘಾಟನೆ ಮಾಡಿದ್ದಾರೆ. ಇಂಥ ಒಂದು ಒಳ್ಳೆಯ ಚೌಟ್ರಿನ ಕಟ್ಟಿ ನಮ್ಮ ಸಂಪೂರ್ಣ ಬೆಂಬಲ ಇರ್ತದೆ. ಈ ಚೌಟ್ರಿ ಇನ್ನೂ ಅದ್ಭುತವಾಗಿ ಚೆನ್ನಾಗಿ ನಡ್ಕೊಂಡು ಹೋಗಲಿ, ಸಾಮಾನ್ಯ ಜನರಿಗೆ ಅನುಕೂಲ ಆಗಲಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ಒಳ್ಳೆಯದಾಗಲಿ.
ಸೋಮವಾರ ಶುಭ ದಿನ. ಭಾರಿ ಒಳ್ಳೆ ವಿಚಾರಕ್ಕೆ ಬಂದಿದ್ದೀವಿ ಇವತ್ತು. ಏನಂತಂದರೆ ಶುಭ ಕಾರ್ಯ ನಡೆಯೋದು ಭಾರಿ ವಿಶೇಷ. ಸೋಮವಾರ ಉದ್ಘಾಟನೆ ಮಾಡ್ತಾ ಇದ್ದಾರೆ ಚೌಟ್ರಿನ. ಸಾಮಾನ್ಯ ಜನರಿರೋ ಜಾಗ ಇಲ್ಲಿ. ಈ ಇವತ್ತು ಬಡವ್ರ ಪರವಾಗಿ ನಾಗರಾಜಣ್ಣವರು ಮತ್ತು ನಮ್ಮ ಮೂರ್ತಿ ಅಣ್ಣವರು ಎಲ್ಲ ಸ್ನೇಹಿತರು ಸೇರಿ ಇವತ್ತು ಉದ್ಘಾಟನೆ ಮಾಡ್ತಾ ಇದ್ದಾರೆ. ಎಲ್ಲ ಜನರಿಗೂ ಅನುಕೂಲ ಆಗಲಿ. ಬಡವರು ಇವತ್ತು ಮದುವೆ ಮಾಡಬೇಕಾದ್ರೆ ತುಂಬ ಕಷ್ಟ ಇದೆ, ನಿಮ್ಗೆ ಗೊತ್ತು. ಕೋಟ್ಯಾಂತರ ರೂಪಾಯಿ ಹೇಳ್ತಾರೆ ಚೌಟ್ರಿ ರೇಟು. ಅದರಲ್ಲಿ ಒಂದು ಲಕ್ಷದೊಳಗಡೆ ಅವಕಾಶ ಮಾಡಿಕೊಟ್ಟಿದ್ದಾರೆ ಬಡವ್ರಿಗೆ. ತುಂಬ ಹೃದಯವಂತರು ಅವರು. ತುಂಬ ನಾಗರಾಜಣ್ಣವರು ತುಂಬ ಹೃದಯವಂತರು. ಯಾರು ಇವತ್ತು ಕೊಡ್ತಾರೆ ಹೇಳಿ ಒಂದು ಲಕ್ಷ? ಬೆಂಗಳೂರು ನಗರ ಇವತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಬೆಳೆದೈತೆ. ಅಂಥ ಜಾಗದಲ್ಲಿ ಇವತ್ತು ಇಷ್ಟೊಂದು ಕಡಿಮೆಗೆ ಮಾಡಿಕೊಟ್ಟಿರೋದು ತುಂಬ ಸಂತೋಷದ ವಿಚಾರ. ಒಳ್ಳೆಯದಾಗಲಿ ಅವ್ರಿಗೂ ಮತ್ತು ಈ ಸಂಸ್ಥೆಗೂ. ಎಲ್ಲ ಚೆನ್ನಾಗಿ ನಡೀಲಿ, ಶುಭ ಕಾರ್ಯಗಳು ಮತ್ತು ಎಲ್ಲ ಕಾರ್ಯಕ್ರಮಗಳು ಈ ಚೌಟ್ರಿಲಿ ನಡೀಲಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ.